ಈ ಐದು ರಾಶಿಯವರಿಗೆ ಸಂಗಾತಿಯೇ ಅದೃಷ್ಟ, ಅವರ ಸಹಕಾರ, ಸಹಯೋಗದೊಂದಿಗೆ ಎಂದೆಂದಿಗೂ ಬದುಕು ಸುಂದರ. ಬಾಳಿನಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವ ಸಂಗಾತಿ ಸಿಕ್ಕರೆ ಸ್ವರ್ಗ ಸಿಕ್ಕಂತೆ. ಈ ಐದು ರಾಶಿಯವರಿಗೆ ಸಂಗಾತಿಯೇ ಅದೃಷ್ಟ, ಅವರ ಸಹಯೋಗದೊಂದಿಗೆ ಬದುಕು ಸುಂದರ. ಸಂಬಂಧ ವಿಚಾರಕ್ಕೆ ಬಂದಾಗ ಕೆಲವು ರಾಶಿಯವರು ಭಾರಿ ಅದೃಷ್ಟ ಮಾಡಿರುತ್ತಾರೆ, ಯಾಕೆಂದರೆ ಅವರಿಗೆ ಹೊಂದಿಕೆಯಾಗುವ ಸಂಗಾತಿ ಸಿಗುವ ಕಾರಣ ಬದುಕಿನಲ್ಲಿ ಎಲ್ಲವೂ ಸುಂದರವಾಗಿರುತ್ತದೆ. ಸಂಗಾತಿ ಪ್ರೀತಿ, ಕಾಳಜಿಯೊಂದಿಗೆ ಅವರು ಬದುಕಿನಲ್ಲಿ ಎಲ್ಲವನ್ನೂ ಪಡೆಯುತ್ತಾರೆ. ಇದು ಅವರ ಸಂಬಂಧವನ್ನು ಇನ್ನಷ್ಟು ಗಟ್ಟಿಯಾಗಿಸುತ್ತದೆ. ಹಾಗಾದರೆ ಯಾವ ರಾಶಿಯವರು ಸರ್ಪೋಟಿವ್ ಸಂಗಾತಿಯನ್ನು ಪಡೆಯುತ್ತಾರೆ? ವೃಷಭ ರಾಶಿ. ಇವರು ನಂಬಿಕಸ್ಥ, ನಿಷ್ಠಾವಂತ ಮತ್ತು ಬೆಂಬಲ ನೀಡುವ ಸಂಗಾತಿಯನ್ನು ಪಡೆಯುತ್ತಾರೆ. ಈ ರಾಶಿಯವರ ಪ್ರಾಯೋಗಿಕ ಮತ್ತು ವಾಸ್ತವಿಕ ಸ್ವಭಾವವು ಸ್ಥಿರತೆ ಮತ್ತು ಬದ್ಧತೆಯನ್ನು ಗೌರವಿಸುವ ವ್ಯಕ್ತಿಗಳನ್ನು ಆಕರ್ಷಿಸುತ್ತದೆ. ವೃಷಭ ರಾಶಿಯವರ ಸಂಗಾತಿಯು ಅವರನ್ನು ಬದುಕಿನಲ್ಲಿ ಸಾಕಷ್ಟು ಎತ್ತರದ ಸ್ಥಾನಕ್ಕೇರಲು ಪ್ರೇರೇಪಿಸುತ್ತಾರೆ. ಇವರು ಭಾವನಾತ್ಮಕ ಬೆಂಬಲ ಮತ್ತು ಪ್ರೋತ್ಸಾಹವನ್ನು ನೀಡುತ್ತಾರೆ. ಸಂಗಾತಿಯ ಅಚಲ ನಿಷ್ಠೆವು ವೃಷಭ ರಾಶಿಯವರಿಗೆ ಸುರಕ್ಷಿತ ಮತ್ತು ಮೌಲ್ಯಯುತ ಭಾವನೆ ಒದಗಿಸುತ್ತದೆ. ಇದು ಅವರು ಸಂಬಂಧಗಳಲ್ಲಿ ಅಭಿವೃದ್ಧಿ ಹೊಂದಲು ಅನುವು ಮಾಡಿಕೊಡುತ್ತದೆ. ಸಂಗಾತಿಯ ಬೆಂಬಲವು ದೀರ್ಘಕಾಲೀನ ಮತ್ತು ತೃಪ್ತಿಕರ ಸಂಬಂಧಕ್ಕೆ ಬಲವಾದ ಅಡಿಪಾಯವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಕಟಕ ರಾಶಿ. ಈ ರಾಶಿಯವರು ಪೋಷಿಸುವ ಹಾಗೂ ಸದಾ ಪೊರೆಯುವ ಸಂಗಾತಿಯನ್ನು ಪಡೆಯುತ್ತಾರೆ. ಇದರೊಂದಿಗೆ ಕಟಕ ರಾಶಿಯವರ ಕಾಳಜಿಯುಳ್ಳ ಮತ್ತು ಭಾವನಾತ್ಮಕ ಸ್ವಭಾವವು ಸಂಗಾತಿಯನ್ನು ಆಕರ್ಷಿಸುತ್ತದೆ. ಸಂಗಾತಿಯು ಇವರಿಗೆ ಅಗತ್ಯವಿರುವಾಗ ಭಾವನಾತ್ಮಕ ಬೆಂಬಲ ಮತ್ತು ಸಾಂತ್ವನವನ್ನು ನೀಡುತ್ತಾರೆ. ತಮ್ಮ ಸಂಗಾತಿಯ ಪ್ರೀತಿಯ ಕಾಳಜಿಯೊಂದಿಗೆ ಕರ್ಕಾಟಕ ರಾಶಿಯವರು ಬದುಕಿನಲ್ಲಿ ಎಲ್ಲವನ್ನೂ ಗಳಿಸುತ್ತಾರೆ. ಸಂಗಾತಿಯ ಬೆಂಬಲವು ಸಂಬಂಧಗಳಲ್ಲಿ ನಂಬಿಕೆ ಮತ್ತು ಅನ್ಯೋನ್ಯತೆಯನ್ನು ಬೆಳೆಸಲು ಇವರಿಗೆ ಸಹಾಯ ಮಾಡುತ್ತದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ವಿಶ್ವಾಸಾರ್ಹ ಮತ್ತು ಸಮರ್ಪಿತ ಸಂಗಾತಿಯನ್ನು ಹೊಂದಿರುತ್ತಾರೆ. ಕನ್ಯಾ ರಾಶಿಯವರಿಗೆ ಅವರ ಸಂಗಾತಿ ದೊಡ್ಡ ಚಿಯರ್ ಲೀಡರ್ಗಳಾಗಿರುತ್ತಾರೆ. ಗುರಿಗಳನ್ನು ಸಾಧಿಸಲು ಸಹಾಯ ಮಾಡಲು ಪ್ರೋತ್ಸಾಹ ಮತ್ತು ಬೆಂಬಲವನ್ನು ನೀಡುತ್ತಾರೆ. ತಮ್ಮ ಸಂಗಾತಿಯ ಸಹಾಯದಿಂದ ಹೆಚ್ಚು ಆತ್ಮವಿಶ್ವಾಸ ಮತ್ತು ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇದು ಅವರ ಉತ್ಸಾಹ ಮತ್ತು ಆಸಕ್ತಿಗಳನ್ನು ಮುಂದುವರಿಸಲು ಅನುವು ಮಾಡಿಕೊಡುತ್ತದೆ. ಅವರ ಸಂಗಾತಿಯ ಬೆಂಬಲವು ಕನ್ಯಾ ರಾಶಿಯವರು ತಮ್ಮ ಸಂಬಂಧಗಳಲ್ಲಿ ತಂಡದ ಕೆಲಸ ಮತ್ತು ಸಹಯೋಗದ ಬಲವಾದ ಪ್ರಜ್ಞೆಯನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ವೃಶ್ಚಿಕ ರಾಶಿ. ಭಾವೋದ್ರಿಕ್ತ, ನಿಷ್ಠಾವಂತ ಮತ್ತು ಬದ್ಧತೆಯ ಪಾಲುದಾರರನ್ನು ಹೊಂದಿರುವುದು ನಿಮ್ಮ ಪಾಲಿನ ಅದೃಷ್ಟ. ಸಂಗಾತಿಯು ತೀವ್ರ ಮತ್ತು ಆಳವಾದ ಸ್ವಭಾವವು ಸಂಕೀರ್ಣತೆಯನ್ನು ಮೆಚ್ಚುವ ವ್ಯಕ್ತಿಗಳನ್ನು ಆಕರ್ಷಿಸುತ್ತದೆ. ವೃಶ್ಚಿಕ ರಾಶಿಯವರಿಗೆ ಆತ್ಮಸಂಗಾತಿಗಳು ದೊರೆಯುತ್ತಾರೆ. ಇವರು ನಿಮಗೆ ಭಾವನಾತ್ಮಕ ಬೆಂಬಲ ನೀಡುತ್ತಾರೆ. ಸಂಗಾತಿಯು ಸದಾ ನಿಮಗೆ ಬೆಂಬಲ ನೀಡುವ ಕಾರಣ ನೀವು ಜೀವನದಲ್ಲಿ ಮುಂದೆ ಬರಲು ಸಾಧ್ಯವಾಗುತ್ತದೆ.
ಸಂಬಂಧದಲ್ಲಿ ನಂಬಿಕೆ, ನಿಷ್ಠೆ ಹೊಂದಿರುವುದು ಕೂಡ ನಿಮಗೆ ಪ್ಲಸ್ ಪಾಯಿಂಟ್ ಆಗಲಿದೆ. ಮಕರ ರಾಶಿ. ಮಕರ ರಾಶಿಯವರು ಜವಾಬ್ದಾರಿಯುತ, ಮಹತ್ವಾಕಾಂಕ್ಷೆಯ ಮತ್ತು ಬೆಂಬಲ ನೀಡುವ ಸಂಗಾತಿಯನ್ನು ಹೊಂದಿರುತ್ತಾರೆ. ಅವರ ಶಿಸ್ತುಬದ್ಧ ಮತ್ತು ಪ್ರೇರಿತ ಸ್ವಭಾವವು ನಿಮಗೂ ಪ್ರೇರೇಪಣೆಯಾಗಲಿದೆ. ಇವರಿಗೆ ಸಂಗಾತಿಯಾಗುವವರು ತಮ್ಮ ಸಂಗಾತಿಗೆ ಭಾವನಾತ್ಮಕ ಬೆಂಬಲ ಮತ್ತು ಪ್ರೋತ್ಸಾಹವನ್ನು ನೀಡುತ್ತಾರೆ. ಸಂಗಾತಿಯ ಸಹಾಯದಿಂದ ನಿಮ್ಮ ಆತ್ಮವಿಶ್ವಾಸ ಮತ್ತು ಸಾಮರ್ಥ್ಯ ಹೆಚ್ಚಲಿದೆ. ಸಂಗಾತಿಯ ಬೆಂಬಲವು ಮಕರ ರಾಶಿಯವರಿಗೆ ದೀರ್ಘಕಾಲೀನ ಮತ್ತು ತೃಪ್ತಿಕರ ಸಂಬಂಧಕ್ಕೆ ಬಲವಾದ ಅಡಿಪಾಯವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.